ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ಸಿಸ್ಟ್ರ್ ನಂಗೆ ತುಂಬ ದಿನದ ಹಿಂದನ ನನಗೆ ಇದನ್ನು ಎಲ್ಲರಿಗೂ ತಿಳಿಸ್ರಿ, ನಂತರ ತಪ್ಪು ಮಾಡೋರಿಗೆ ಒಂದು ಸ್ವಲ್ಪ ಅರಿವಾಗಲಿ ಅಂಥೇಳಿ ಅವ್ರು ಶೇರ್ ಮಾಡಿದರು. ನನಗೆ ಒಂದು ಸ್ವಲ್ಪ ಮಾಡೋಕ್ಕಾಗಿದ್ದಿಲ್ಲ ಬೇರೆ ಬೇರೆ ಟಾಪಿಕ್ ಹೇಳೋದ್ರಿಂದ, ಹಾಗಾಗಿ ಇವತ್ತು ಅದನ್ನು ತಿಳಿಸ್ಬೇಕಂತ ಹೇಳಿ ಮತ್ತು ಅವ್ರು ಮೆಸೇಜ್ ಮಾಡೋದ್ರಿಂದ ಈ ವಿಡಿಯೋನ ನಿಮಗೆ ತಿಳಿಸ್ಲಾತೀನಿ. ಏನಪ್ಪ ಅಂದ್ರೆ ಆಕಿ ಇಬ್ಬರು ಅಕ್ಕ ತಂಗಿ ಅಂತ ಅವರು ಚೆನ್ನಾಗಿ ಓದ್ತಿದ್ರು. ಅವ್ರ ಅಪ್ಪನ ಕನಸಾಗಿತ್ತು, ಅಂದ್ರೆ ಅವ್ರ ಅಮ್ಮನ ಕನಸು ಅವರಿಬ್ಬರನ್ನು ಡಾಕ್ಟ್ರ್ ಮಾಡ್ಬೇಕು ಅನ್ನೋದು. ಹಾಗಾಗಿ ಅವ್ರ ಅಮ್ಮಗೆ ಏನೋ ಹುಷಾರಿಲ್ದ ತಿರ್ಕೊಂಡಾಗ ಅವರಪ್ಪ ತುಂಬ ಕಷ್ಟಪಟ್ಟು ದುಡಿದು ಮಾಡಿ ಅವರಿಬ್ಬರಿಗೆ ಎಜುಕೇಷನ್ ಕೊಡಿಸ್ತಿರ್ತಾರೆ, ಚೆನ್ನಾಗಿ ಓದಲಿ ಅಂಥೇಳಿ. ಸೊ ಹಂಗೆ ಓದ್ತಾ ಓದ್ತಾ ಆಕಿ ಏನು ಮಾಡ್ತಾಳಂದ್ರೆ ಒಂದು ಹುಡುಗನ ಪ್ರೀತಿ ಮಾಡ್ತಾಳಂತ. ಪ್ರೀತಿ ಮಾಡಿ ಸೊ ಮನ್ಯಾಗೆಲ್ಲ ಒಪ್ಸೋಕೆ ಟ್ರೈ ಮಾಡ್ತಾರೆ, ಆದ್ರೆ ಒಪ್ಪಂಗಿಲ್ಲ ಅವ್ರ ತಂದೆ. ಅವ್ರ ತಂದೆಗೆ ಅವ್ರದ್ದೇ ಆದಂಥ ಒಂದು ಕನಸಿರತ್ತೆ, ಹಾಗಾಗಿ ಅವರು ಒಪ್ಪ ಒಪ್ಪಂಗಿಲ್ಲ. ಅಂದ್ರೆ ಕಾಸ್ಟ್ ಬೇರೆ ಇರೋದ್ರಿಂದ ಹೀಗಾಗಿ ಒಪ್ಪೋದಿಲ್ಲ. ಹಾಗಾಗಿ ಒಪ್ ಒಪ್ಪಲ್ಕಾಗ ನಾನು ಎಲ್ಲ ಕಡೆ ರಿಲೇಷನ್ಸ್ಗೆ ಹೇಳಿ ಎಲ್ಲ ಕಡೆ ಮಾಡಿ ಒಪ್ಸೋಕೆ ತುಂಬ ಟ್ರೈ ಮಾಡ್ತಾರಂತ. ಯಾಕಂದ್ರೆ ಆಕಿ ಅವ್ರ ಅಪ್ಪನ ಕನಸು ಈಡೇರಿಸ್ಬೇಕು ಅನ್ನೋ ಆಸೆನೂ ಆಕಿಗೆ ಇರ್ತೈತಂತ. ಆದರೂ ಇಲ್ಲ, ಅವ್ನು ಬಿಡೋಕ್ಕಾಗ್ದ ಆಕಿ ಅವನ ಜೊತೆಗೇನೆ ಹೋಗ್ತಾರಂತ. ಊರು ಬಿಟ್ಟು ಮನೆ ಬಿಟ್ಟು ಹೋಗ್ತಾಳೆ. ಹೋಗಿ ಕೇಶಿಂದ ಆಕಿ ಅಲ್ಲೇ ಒಂದು ಜೀವನ ಕಟ್ಕೋತಾರೆ. ಆದ್ರೂ ಹೋದ್ರ ಬೇಕಾ ಏನೂ ದುಡ್ಡಿಲ್ದ ಏನೂ ಕೈಲಿ ಕೈಲಿ ಹೋಗಿ ಜೀವನ ಸಾಗಂಗಿಲ್ಲ. ಎಷ್ಟಾದ್ರೂ ತುಂಬ ಕಷ್ಟ ಐತಿ. ಹಾಗಾಗಿ ಸಿಕ್ಕಾಪಟ್ಟೆ ಕಷ್ಟಪಡ್ತಾರಂತ. ಅಲ್ಲಿ ಸಿಕ್ಕಾಪಟ್ಟೆ ಅದು ಇದು ಸಿಕ್ಕದ ಕೆಲಸ ಮಾಡಿ ಪಾನಿಪುರಿ ಈ ಥರ ಎಲ್ಲ ಮಾರಿ, ಆಮೇಲೆ ಅದೇ ದುಡ್ಡಲ್ಲಿ ಮತ್ತೊಂದೇನೋ ಸಣ್ದಾಗಿ ಬಿಸ್ ಅದನ್ನು ಇದನ್ನು ಸಣ್ಣ ಸಣ್ಣ ಪುಟ್ಟ ಬಿಸ್ನೆಸ್ಗಳೆಲ್ಲ ಮಾಡ್ಕೊಂಡು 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 ಸ್ವಲ್ಪ ದುಡ್ಡು ಮಾಡ್ತಾರಂತ. ಮಾಡಿದ ಕೂಡಲೇ ಅವ್ನಿಗೆ ಏನಪ್ಪ ಅಂದ್ರೆ ಕ್ಯಾನ್ಸರ್ ಆಗಿರ್ತೈತೆ ಅಂತ ಹುಡುಗಗೆ ಮೊದ್ಲನ. ಆದ್ರೆ ಅವ್ನ್ಗೆ ತಿಳಿದಿರಂಗಿಲ್ಲ, ಆಕಿಗೆ ಗೊತ್ತಿರಂಗಿಲ್ಲ. ಮದ್ವೆ ಆದ ಹೋದ ಬಳಿಕ ಒಂದು ಸ್ವಲ್ಪ ಒಂದು ಐದಾರು ತಿಂಗ್ಳು ಕಳ್ಯಾನ ಗೊತ್ತಾಗ್ತೈತಿ. ನಿಜವಾಗ್ಲೂ ಆಕಿ ತುಂಬಾ ಈ ಕೇಳಾನ ಹೆಂಗಾಗ್ಬಿಡತ್ತಂದ್ರೆ ಈ ಕಡೆ ತಂದೆನೂ ಇಲ್ಲ, ಮೊದಲೇ ತಾಯಂತ್ರ ಮೊದಲೇ ಇರಂಗಿಲ್ಲ. ಆ ಕಡೆ ಆ ಕಡೆ ಬಂದು ಅವರ ಹುಡುಗನ ಕಡೆ ಯಾರೂ ಅವರು ಏನು ಕಾಂಟ್ಯಾಕ್ಟ್ದಾಗ ಇರಂಗಿಲ್ಲ, ಈ ಕಡೆ ಇವರೂ ಇಲ್ಲ. ಏನು ಮಾಡೋದೇನು ಅಂಥೇಳಿ ಹಾಸ್ಪಿಟ್ಲಿಗೆಲ್ಲ ತುಂಬಾ ಖರ್ಚಾಗಕತ್ತೈತಿ. ಖರ್ಚು ಎಲ್ಲ ಇದ್ದಿದ್ದೆಲ್ಲ ಅಲ್ಲಿಗೆ ಹಾಕ್ಲಕ್ಕ ಸ್ಟಾರ್ಟ್ ಮಾಡ್ತಾರಂತ. ಹಾಕಿ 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 ಕೊನೆಗೆ ಅವಂಗೆ ಎದ್ದು ತಿರ್ಗಾಡೋಕ್ಕೂ ಸಾಧ್ಯ ಆಗಂಗಿಲ್ಲ, ಆ ಸ್ಥಿತಿಗೆ ಬಂದುಬಿಡ್ತಾನಂತ. ಹಂಗೆ ಬರೋಣ ಆಕಿಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತೇ ಆಗಂಗಿಲ್ಲ. ಆಮ್ಯಾಗ ಆಕಿ ಒಬ್ಬಳೇ ಒಬ್ಬಳು ಫ್ರೆಂಡ್ ಕಾಂಟ್ಯಾಕ್ಟ್ದಾಗ ಇರ್ತಾಳಂತ ಆಕಿ ಜೊತೆಗೇನ ಸ್ಕೂಲ್ ಫ್ರೆಂಡ. ಆಕಿ ಏನಪ್ಪ ಅಂದ್ರೆ ಆಕಿ ವಿಪರೀತ ರಾಯರ ಭಕ್ತಿಯಾಗಿರ್ತಾಳಂತ. ಆಕಿನೂ ತುಂಬ ರಾಯರ ನಂಬಿ ತುಂಬ ಪೂಜಿಸ್ತಾ ಇರ್ತಾಳಂತ. ಮೊದ್ಲು ಹಿಡಿದು ಅವ್ರ ಮನ್ಯಾಗ ರಾಯರ್ದು ಒಂದು ಪೂಜೆ ಪುನಸ್ಕಾರಗಳು ಚಾಲು ಯಾವಾಗಲೂ ಮಾಡ್ತಿದ್ರಂತ. ಆದರೆ ಈಕಿಗೇನು ಅಷ್ಟೊಂದು ಗೊತ್ತಿರಂಗಿಲ್ಲ. ಮುಂದೆ ಆಕಿ ಹೆಂಗೆ ಮಾಡೋದು, ನಂಗೆ ಹಿಂಗಾಗೈತಿ, ಈ ಕಡೆ ಏನೂ ಇಲ್ಲ, ಮತ್ತು ಏನು ಮಾಡಬೇಕು ಅಂದಾಗ ಆಕೆ ಹೇಳ್ತಾಳಂತ, ಇಲ್ಲ ನೀನು ಹಾಸ್ಪಿಟಲ್ ತೋರಿಸೋದ್ರ ಜೊತೆಗೆ ಹಿಂಗೆ ರಾಯರ ಪೂಜೆ ಮಾಡು, ದೇವ್ರ ಪೂಜೆ ಮಾಡು, ಈ ಥರ ಎಲ್ಲ ಹೇಳ್ತಾರಂತ ಹೇಳ್ತಾಳಂತಾಕಿ. ಇಲ್ಲ ದೇವರ ಈ ಥರ ರಾಯರ ಮಾತೃಕೆ ಅಲ್ಲಿ ಮಾತೃಕೆ ಸಿಗ್ತೈತಲ್ಲ, ಅದನ್ನು ತೊಗೊಂಬಂದ್ರೆ ಜೀವಕ್ಕೆ ಅಪಾಯ ಬರೋಂಗಿಲ್ಲ, ರಾಯರು ಕಾಪಾಡ್ತಾರೆ ಮತ್ತು ಅವ್ರ ವ್ರತ ಪೂಜೆ ಮಾಡೋದ್ರಿಂದ ಒಳ್ಳೇದಾಕತಿ ಅಂತ ಆಕೆ ಗೆಳತಿ ಮೂಲಕ ಆಕೆ ತಿಳಿತೈತಂತ. ಓಕೆ ನೋಡೋಣ ಆಯ್ತು ಮಾಡೋಣ ಅಂಥೇಳಿ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಮತ್ತು ಹಂಗೆ ಹಾಸ್ಪಿಟಲ್ಗೆಲ್ಲ ತೋರಿಸ್ತಿರ್ತಾಳಂತ. ಸಿಕ್ಕಾಪಟ್ಟೆ ಕು ತುಂಬ ಕ್ಯಾನ್ಸರ್ ಅಂದರೆ ಅದೇನೇನೋ ಅದು ಇದು ಸಿಕ್ಕಾಪಟ್ಟೆ ಪ್ರೊಸೀಜರ್ ಇರತ್ತೆ ಆಸ್ಪತ್ರೆಯಲ್ಲಿ, ಆಪ್ರೇಷನ್ ಕೂಡ ಆಗತ್ತೆ. ಹಂಗೆ ಮಾಡ್ತಿರ್ಬೇಕಾರೆ ಕೊನೆಗೆ ನೋಡೋಣ ದೇವರಾರ ಕೈ ಹಿಡಿತಾನೆ, ಅವರು ಡಾಕ್ಟ್ರ ಇನ್ನು ನಮ್ಮ ಕೈಲಿ ಏನೂ ಸಾಧ್ಯ ಇಲ್ಲ, ಪೂರ್ತಿ ಅವನು ಊಟ ಕೂಡ ಮಾಡೋದು ನಿಲ್ಲಿಸ್ಬಿಡೋಣ, ದೇವ್ರ ಕೈಲೇನು ಸಾಧ್ಯ ಇಲ್ಲ, ನಮ್ಮ ಕೈಲಿ ಏನೂ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳ್ಬಿಡ್ತಾರಂತ. ಹೇಳೋಣ ಹಿಂಗೆ ಅಂದಾರಲ್ಲ ಅಂಥೇಳಿ ಎಲ್ಲ ಇದ್ದ ದುಡ್ಡೆಲ್ಲ ಆಲ್ಮೋಸ್ಟ್ ಆಗಿಬಿಟ್ಟಿರ್ತಾವೆ. ಕೊನೆಗೆ ಹೋಗಿದ್ದಾಕಿ ರಾಯರ ಮೊರೆ ಹೋಗ್ತಾಳಂತ. ರಾಯರಿಗೆ ಹೋಗಿ, ರಾಯರಿಗೆ ನೀವೇ ಕೈ ಹಿಡೀಬೇಕು, ನನ್ಗೆ ಈ ಥರ ಆಗೈತಿ, ಅವ್ರನ್ನ ಹೆಂಗೆ ಕಾಪಾಡ್ತೀರೋ ಗೊತ್ತಿಲ್ಲ, ಅವ್ರು ಏನೋ ಕೆಲಸ ಮಾಡಿದ್ರು ಅಷ್ಟೊತ್ತು ನಂಗೆ ಜೊತೆಗಿರಬೇಕು ನೀವು, ಆ ಥರ ನೀವು ಕಾಪಾಡಬೇಕು, ಅವ್ನ ಜೀವನ ಜೀವಕ್ಕೆ ಯಾವುದೇ ರೀತಿ ಹಾನಿ ಆಗದಂತೆ ಕಾಪಾಡೋ ಜವಾಬ್ದಾರಿ ನಿಮ್ಮದು ಅಂಥೇಳಿ ಕೇಳ್ಕೊತಾಳಂತ ರಾಯರಿಗೆ. ಕೇಳ್ಕೊಂಬಂದು ಆಕೆ ಗೆಳತಿ ಹೇಳ್ದಂಗನ ವ್ರತ ಪ್ರಾರಂಭ ಮಾಡ್ತಾಳಂತ. ಆಕೆ ಮೊದಲು ಒಂದು ಸ್ವಲ್ಪ ದಿನ ವ್ರತ ಮಾಡ್ತಾಳಂತ, ಅದೇನೋ ಅವಂಗೆ ಆಸ್ಪತ್ರೆ ಮತ್ತು ಓಡಾಡೋದ್ರಿಂದ ಅದನ್ನು ಸ್ಟಾಪ್ ಮಾಡ್ತಾಳೆ. ಮತ್ತು ಸ್ವಲ್ಪ ದಿನ ಬಿಟ್ಟು ಮತ್ತೆ ಹೋಗಿ ಮತ್ತೆ ವ್ರತನ ಸ್ಟಾರ್ಟ್ ಮಾಡ್ತಾಳಂತ. ಮಾಡಿ ಚೆನ್ನಾಗಿ ಮಾಡಿ ಕಂಪ್ಲೀಟ್ ಮಾಡ್ತಾಳಂತ. ಮುಂದೆ ಅವಂಗೆ ಸ್ವಲ್ಪ ಸ್ವಲ್ಪ ಊಟ ಮಾಡಕ್ಕೆ ಮಾಡಿ ಮಾಡೋದು ತಿರುಗಾಡೋದು ಸ್ಟಾರ್ಟ್ ಮಾಡ್ತಾನಂತ. ಬರ್ಬರ್ತಾ ಆಕೆ ಕಣ್ಣೀರು ದೇವ್ರಿಗೆ ನೋಡೋಕ್ಕಾಗಂಗಿಲ್ಲ ಅಷ್ಟು. ಅಂದ್ರೆ ಈ ಕಡೆ ಯಾರೂ ಇಲ್ಲ, ಯಾರೂ ದಿಕ್ಕಿಲ್ಲ ಅಂದವ್ರಿಗೆ ರಾಯರ ದಿಕ್ಕು ಅಂದಂಗೆ ಕೊನೆಗೆ ಸ್ವಲ್ಪ ಸ್ವಲ್ಪ ಅಡ್ಡಾಡೋದು ಈ ಥರ ಮಾಡ್ಕೋತ ಅಷ್ಟ್ರ ಅಷ್ಟೇ ಆರಾಮಾಗ್ತಾನಂತ. ಅಷ್ಟಕ್ಕೆ ಆಕೆ ಆಕೆ ಗೆಳತಿಗೆಲ್ಲ ಕಾಲ್ ಮಾಡಿ ಹೇಳ್ತಾಳಂತ, ನೀ ಹಿಂಗೆ ಹೇಳಿದ್ರಿಂದ ನನ್ನ ಗಂಡಗೆ ಹುಷಾರಾಗೈತಿ, ಸ್ವಲ್ಪ ಪರವಾಗಿಲ್ಲ ಅಂಥೇಳಿ ಹೇಳ್ತಾರಂತ. ಸೊ ಆಕೆ ಗೆಳತಿ ಮೂಲಕನ ಆಕೆ ಮಾತೃಕೆ ಮತ್ತು ಮಂತ್ರಾಕ್ಷತೆ ಕೂಡ ಪಡ್ಕೊಂಡಿರ್ತಾಳೆ. ಒಂದು ಸಲ ಆಕಿನೂ ಅವರ ಹತ್ತಿರ ಇರುವಂಥ ಒಂದು ರಾಯರ ಮಠಕ್ಕೆ ಹೋಗಿ ಸೇವೆ ಸಲ್ಲಿಸಿ ಬರ್ತಾಳಂತ. ಆಮ್ಯಾಗ ಪರವಾಗಿಲ್ಲ, ಆಕಿಗೆ ಒಂದು ಕೆಲಸ ಇರತ್ತೆ, ಅದೇ ಕೆಲಸದಾಗ ಬಂದು ಸಂಬಳದಾಗ ತಿನ್ಕೋತ ಮುಂದೆ ಅವ್ನು ಅವ್ನು ಒಟ್ಟು ಅದಾನ ಅನ್ನೋ ಥರ ಸ್ವಲ್ಪ ಆರಾಮಾಗ್ತಾನಂತ. ಈ ರೀತಿ ಅವ್ರ ಜೀವನ ಕಂಟಿನ್ಯೂ ಆಗತ್ತೆ. ಸೊ ಆಕೆ ಇವಾಗೂ ಅದೇ ಥರ ಜೀವನ ಕಂಟಿನ್ಯೂ ಐತಂತ. ಸೊ ಅದನ್ನು ಇದನ್ನು ಶೇರ್ ಮಾಡು ಅಂಥೇಳಿ ತುಂಬ ಕೇಳಿದ್ರಿಂದ ಹೇಳಿದೀನಿ. Thank you so much. ಯಾರ್ಯಾರು ನೋಡ್ರಿ ಎಲ್ಲರಿಗೂ ಶೇರ್ ಮಾಡೋ ಮೂಲಕ ತಲುಪಿಸಿ ಅಂತ ಕೇಳ್ತಾ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿರಿ. Thank you.